ಇರಲಿ, ವೈದಿಕ ಸಾಹಿತ್ಯ ಇರ್ಬೋದು, ವ್ಯಾಸ ಸಾಹಿತ್ಯ ಇರ್ಬೋದು, ಆಚಾರ್ಯ ಮಧ್ವರ ಸರ್ವಮೂಲ ಗ್ರಂಥಗಳಿರಬಹುದು, ಆಚಾರ್ಯರ ಸಾಕ್ಷಾತ್ ಶಿಷ್ಯರ, ನಮ್ಮ ಹಿರಿಯರ ಟೀಕಾಕೃತ್ಪಾದರು, ಜಯತೀರ್ಥರು, ಯಾರೇ ವ್ಯಾಸತೀರ್ಥರು, ರಾಜರು, ರಾಯರು, ಯಾರದ್ದನ್ನೇ ತಗೊಳ್ರಿ, ಯಾವುದೇ ಒಂದು ಗ್ರಂಥವನ್ನು ನಾವು ಅಧ್ಯಯನ ಮಾಡೋದು ಯಾಕೆ? ಅಧ್ಯಯನ ಮಾಡುವ ಉದ್ದೇಶ ಒಂದೇ, ಅಲ್ಲಿ ಹೇಳಿದಂತೆ ನಮ್ಮ ಜೀವನದಲ್ಲಿ ನಾವು ಬದುಕಬೇಕು. ಬದುಕಿಗೋಸ್ಕರ ವೇದ ಮಂತ್ರಗಳಿರೋದು, ವ್ಯಾಸರ ವಾಕ್ಯಗಳು, ಆಚಾರ್ಯ ಮಧ್ವರ ವಾಕ್ಯಗಳು, ಎಲ್ಲರ ವೇದಾಂತ ಸಾಹಿತ್ಯ ಇರೋದೇ ಅದಕ್ಕೋಸ್ಕರ. ನಾವು ಅಧ್ಯಯನ ಮಾಡ್ತೇವೆ, ಜ್ಞಾನ ಸಂಪಾದನೆ ಮಾಡ್ತೇವೆ, ಸಂಪಾದನೆ ಮಾಡಿ ನಾಲ್ಕು ಜನರು ಸಿಕ್ಕಾಗ ಹೇಳ್ತೇವೆ, ಯಾರೋ ದೊಡ್ಡವರು ಸಿಕ್ಕಾಗ ಕೇಳ್ತೇವೆ, ಬದುಕೋಲ್ಲ ಅನ್ನೋದಾದರೆ ಓದಿದ್ದು ದಂಡ, ವ್ಯರ್ಥ ಆಗಿಬಿಡುತ್ತೆ. ಅದರಿಂದ ಎಲ್ಲದರ ಸಾರ್ಥಕತೆ ಎಲ್ಲಿದೆ ಅಂದರೆ ಬದುಕಿನಲ್ಲಿದೆ. ನಾವೇನಾದರೂ ಒಂದು ವಿಷಯವನ್ನು ಕಲಿತೇವು ಅಂತಾದರೆ ತತ್ಕ್ಷಣಕ್ಕೆ ಅನುಷ್ಠಾನಕ್ಕೆ ತರಬೇಕು. ನಾವು ತತ್ಕ್ಷಣಕ್ಕೆ ಅನುಷ್ಠಾನಕ್ಕೆ ತರ್ತಾ ಇಲ್ಲ, ಅದರ ಪ್ರಯತ್ನದಲ್ಲಿ ನಾವು ಆ ದಿಕ್ಕಿನಲ್ಲಿ ಸಾಕ್ತಾ ಇಲ್ಲ ಅನ್ನೋದಾದರೆ ನಾವು ಕಲಿತ ವಿದ್ಯೆ ವ್ಯರ್ಥ ಆಗತ್ತೆ. ಈ ಎಚ್ಚರ ಸದಾ ಜಾಗೃತವಾಗಿರಬೇಕು. ಈ ಸಮಗ್ರ ಕಠೋಪನಿಷತ್ತನ್ನು ಅಧ್ಯಯನ ಮಾಡಿದಾಗ ನಾವು ಹೇಗೆ ಧ್ಯಾನ ಮಾಡಬೇಕು,